ಸರ್, ಬೆಳಗ್ಗೆ ಒಂಬತ್ತು ಗಂಟೆ ನನ್ನ ಮಗ ಆಡಾಕಂತ ಕೆಳಗೆ ಬಂದ ಸರ್. ನಾನು ಒಂದನೇ ಫ್ಲೋರ್ನಾಗ ಇರ್ತೀನಿ. ಆಡಾಕತ್ತಾನಂತ ಹೇಳಿ ನಾನು ಸುಮ್ಮನೆ ಅದೇ ಸರ್. ಹಿಂಗೆ ಹೋಗಿ ಒಂದು ಎರಡು ನಿಮಿಷ ಬರೋದ್ರಾಗನೇ ಎರಡು ನಾಯಿಗಳು ಅಟ್ಯಾಕ್ ಮಾಡ್ಕೊಂಡು ತೊಗೊಂಡು ಹೋದ್ವು ಅಂತೀರಿ ಸರ್. ಅದಾದ ನಂತರ ಮತ್ತೆ ಅಲ್ಲಿ ಎರಡು ನಾಯಿ ಎಳ್ಕೊಂಡು ಹೋಗೋದು ನೋಡಿ ನಾಲ್ಕು ನಾಯಿ ಆರು ನಾಯಿ ಸೇರಿ ನನ್ನ ಹುಡುಗನ ಎಳ್ಕೊಂಡು ಹೋಗಿ ಜಗ್ಗ್ಯಾಡಿ ಮಾಡಾಕತ್ತಂತ ಅಲ್ಲಿ ಆಜು ಅಕ್ಕಪಕ್ಕದ ಜನ ನೋಡಿ ಅವರು ಬಿಡ್ಸಕ್ಕೆ ಪ್ರಯತ್ನ ಮಾಡಿ ಹುಡುಗನ ಕರ್ಕೊಂಬಂದ್ರಿ ಸರ್. ಅವಾಗಿಂದ ಅವಾಗ ನಾವು ತುರಂತ ವೇದಾಂತ ಹಾಸ್ಪಿಟ್ಲಿಗೆ ಬಂದ್ವಿ. ಇಲ್ಲಿ ತುರಂತವಾಗಿ ಏನಪ್ಪ ಅಂದ್ರೆ ಇಂಜೆಕ್ಷನ್ ಎಲ್ಲ ಕೊಟ್ಟು ಸರ್ಜರಿ ಮಾಡಿ ನಮ್ಮ ಹುಡುಗನ ಕಾಪಾಡ್ಯಾರೆ ಸರ್. ಈ ಥರ ಮಾತ್ರ ಮತ್ತೆ ಯಾವ ಮಕ್ಳಿಗೆ ಆಗ್ಬಾರ್ದಂತ ನಾ ಬೇಡ್ಕೊಳ್ಳೋದು ಸರ್. ಹಾಂ, ಈ ಭಾಳ ನಾಯಿ ಹಾವಳಿ ಅಂತೂ ಭಾಳ ಆಗಿದೆ ಸರ್, ನಾನು ನೋಡೀನಿ. ಆದ್ರೆ ನನ್ನ ಮಗನ ಜೀವನದಾಗ ಹಿಂಗೆ ಆಗುತ್ತಂತ ಅನ್ಕೊಂಡಿದ್ದಿಲ್ಲ. ಅದಕ್ಕೆ ಈ ಥರ ಯಾರಿಗೂ ಆಗ್ಬಾರ್ದಂತ ನಾ ಬೇಡ್ಕೋತೀನಿ ಸರ್. ನನ್ನ ಹೆಸರು ಅಕ್ಕ ಮಹಾದೇವಿ ವನಹಳ್ಳಿ ಅಂತ ಹೇಳಿ.
ಸರ್, ನಿನ್ನೆ ದಿನ ನಮ್ಮ ವಾರ್ಡ್ ನಂಬರ್ ಮೂವತ್ತೈದರಲ್ಲಿ K S R T C ಕಾಲೋನಿಯಲ್ಲಿ ಒಂದು ಐದು ವರ್ಷದ ಮಗುವಿನ ಮೇಲೆ ಆ ನಾಯಿಗಳು, ಸಿಕ್ಕಾಪಟ್ಟೆ ನಾಯಿಗಳು ಆಗಿರೋದ್ರಿಂದ ನಿನ್ನೆ ಐದು ವರ್ಷದ ಮಗು ಸಾಯಿ ಅನ್ವೇಷ್ ಅಂತ ಹೇಳಿ ಆ ಮಗುವಿನ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿರುವಂಥ ಬಹುತೇಕ ಒಂದು ಮೂವತ್ತೈದು ನಲವತ್ತು ನಾಯಿಗಳು. ಯಾವ ರೀತಿ ಅಂದರೆ ಅವಕ್ಕೆ ರಸ್ತೆ ಮೇಲೆ ಮಾಂಸ ಸಿಗದೇ ಇರೋ ಕಾರಣಕ್ಕೆ ಸಾರ್ವಜನಿಕರನ್ನು ಕೂಡ ತಿನ್ನುವಂಥ ರೀತಿಯಲ್ಲಿ ಸ್ವಲ್ಪ ಸಿಕ್ಕಾಪಟ್ಟೆ ಅವು ಮಾಡ್ತಾ ಇದ್ದಾವೆ. ಮಾಂಸಾಹಾರಿ ಸಲುವಾಗಿ ಮಾಡ್ತಾವು, ಯಾಕೆ ಮಾಡ್ತಾವೆ ಗೊತ್ತಾಗಲಾಗತ್ತಿಲ್ಲ. ಇದನ್ನು ನಾವು ಮಹಾನಗರ ಪಾಲಿಕೆ ಗಮನಕ್ಕೆ ತಂದರೂ ಕೂಡ ಅಲ್ಲಿ ಕೆಲವೊಂದು ಅಡೆತಡೆಗಳಿರೋದ್ರಿಂದ ಕೆಲಸ ಸ್ವಲ್ಪ ಕೆಲಸ ಅದನ್ನು ಸ್ಲೋ ಆಗ್ಲಿಕ್ಕತ್ತಿದೆ. ಈಗಾಗಲೇ ಇವತ್ತು ನಮ್ಮ ಮಹಾನಗರ ಪಾಲಿಕೆ ಆಯುಕ್ತರು ಹಾಗೂ ಮಹಾಪೌರರು ಕೂಡ ಬಂದಿದ್ದರು. ಅವರು ಕೂಡ ಒಂದು ಭರವಸೆ ಕೊಟ್ಟಿದ್ದಾರೆ. ಈಗ ನಾವು ಏನಾದರೂ ಮಾಡಿ ಈ ನಾಯಿಗಳನ್ನು ಒಂದು ಕಡೆ ಸೇರಿಸುವಂಥ ರೀತಿಯಲ್ಲಿ ಅದನ್ನು ವ್ಯವಸ್ಥೆ ಮಾಡ್ತೇವಂತ ಈಗ ಅವರು ಭರವಸೆ ಕೊಟ್ಟಿದ್ದಾರೆ. ಹಾಗೂ ಆ ನಾಯಿಗಳ ಬರೋ ರೀತಿ ನೋಡಿದ್ರೆ ಸಾರ್ವಜನಿಕರಿಗೆ ಬ ತಲ್ಲಣಗೊಂಡಂಗೆ ಆಗ್ತಾಯಿದೆ. ಯಾಕಪ್ಪ ಅಂದರೆ ಒಮ್ಮೆ ನಲವತ್ತೈವತ್ತು ನಾಯಿಗಳು ಬರ್ಲಿಕ್ಕತ್ತವ್ರು. ಇದು ಎಲ್ಲ ವಾರ್ಡಿನಲ್ಲಿ ಇರ್ತಕ್ಕಂಥ ಸಮಸ್ಯೆ. ಇದರಲ್ಲಿ ಸಾರ್ವಜನಿಕರದು ಕೂಡ ಸ್ವಲ್ಪ ಅವರು ತಿಳ್ಕೊಬೇಕಾಗತ್ತೆ. ರಸ್ತೆ ಮೇಲೆ ಕಸ ಒಗೆದಾಗಿರ್ಬೋದು, ಮಾಂಸಾಹಾರಿ ಒಗೆದಾಗಿರ್ಬೋದು, ಇಂಥ ರೀ ಕೆಲಸನೂ ಮಾಡಬಾರ್ದು. ಯಾಕಂದ್ರೆ ಮಹಾನಗರ ಪಾಲಿಕೆಯಿಂದ ಈಗ ಕಸದ ಗಾಡಿಗಳನ್ನು ಪ್ರತಿ ಬಡಾವಣೆಯಲ್ಲಿ ಕಳಿಸ್ತಾ ಇದ್ದಾರೆ. ಒಂದೆರಡು ದಿವಸ ಲೇಟ್ ಆದ್ರೂ ಪ ಪರವಾಗಿಲ್ಲ, ಇಟ್ಟು ಹಾಕಬೇಕನ್ನುವಂಥ ಮನೋಭಾವ ಕೂಡ ಸಾರ್ವಜನಿಕರಲ್ಲಿ ಬರಬೇಕು. ಸಾರ್ವಜನಿಕರು ತಂದು ರಸ್ತೆಗೆ ಹೋಗಿದಾಗ ಒಂದು ನಾಯಿ ಬರುವಲ್ಲಿ ಹತ್ತು ನಾಯಿ ಬರ್ತಾವೆ. ಹೀಗಾಗಿ ಅವು ಅನಿವಾರ್ಯ ಸಾರ್ವಜನಿಕರ ಮೇಲೆ ಮುಗಿಬೀಳುವಂಥ ವಾತಾವರಣ ನಿರ್ಮಾಣ ಆಗಿದೆ. ಈ ರಾಜ್ಯದಲ್ಲಿ ಕೂಡ ಈ ನಾಯಿ ವಿಷಯ ಬಗ್ಗೆ ಹಲವಾರು ಸಾರಿ ಆಗಿದ್ದದ. ಬಟ್ ಸರ್ಕಾರ ಕೂಡ ಎಚ್ಚೆತ್ತು ಇದಕ್ಕೆ ಏನಾದರೂ ಒಂದು ಕಠಿಣ ಕ್ರಮ ಕೈಗೊಳ್ಳಬೇಕು ಅಂತ ನನ್ನ ವಿಚಾರ. ವಾರ್ಡ್ ನಂಬರ್ ಮೂವ.
ಆಲ್ಮೋಸ್ಟ್ ನೈನ್ ತರ್ಟಿಗೆ ಪೇಷಂಟ್ ನಾನು ರೌಂಡ್ಸ್ ಮಾಡ್ತಾ ಇದ್ದೆ, ನಂದು ರೆಗ್ಯುಲರ್ ಪೇಷಂಟ್ ನೋಡ್ತಾ ಇದ್ದೆ ನಾನು. ಅಷ್ಟೊತ್ತಿಗೆ ಒಂದು ಮಗು ಬಂತು, ಐದು ವರ್ಷದ ಮಗು. ಅದಕ್ಕೆ ಆಲ್ಮೋಸ್ಟ್ ಡಾಗ್ ಬೈಟ್ ಆಗಿತ್ತು, ಸಿವಿಯರ್ ಬ್ಲೀಡಿಂಗ್ ಆಗ್ತಾಯಿತ್ತು, ಕುತ್ತಿಗೆಯಲ್ಲಿ ಅದೆಲ್ಲ ಜಾಸ್ತಿ ಡೀಪಾಗಿ ಹೋಗಿತ್ತು ಅದು ಇಂಜುರಿ. ಆಮೇಲೆ ಪೇಷಂಟ್ ಅದು ಮಗು ಆಲ್ಮೋಸ್ಟ್ ಶಾಕ್ದಲ್ಲಿ ಇದ್ದಂಗಿತ್ತು, ಏನು ಮಾತಾಡೋ ಸ್ಥಿತಿಯಲ್ಲಿ ಇರಲಿಲ್ಲ.
ಬಂದಮೇಲೆ ನಾನು ಎಕ್ಸಾಮಿನ್ ಮಾಡಿ ನೋಡಿದೆ. ಆಲ್ಮೋಸ್ಟ್ ಕುತ್ತಿಗೆಯಲ್ಲಿ ನಾಲ್ಕೈದು ಕಡೆ ಇಂಜುರಿ ಇತ್ತು, ಸೈಜು ಜಾಸ್ತಿ ಇತ್ತು ಅದು. ಆಮೇಲೆ ಕುತ್ತಿಗೆಯಲ್ಲಿ almost deep three four centimetre ಒಳಗಡೆ ಕಟ್ಟಿತ್ತದು. ಆಮೇಲೆ ಮಸಲ್ ಅದೆಲ್ಲ ನಾಯಿ ಹಿಡಿದು ಮಸಲ್ ಅದೆಲ್ಲ ಕಟ್ ಮಾಡಿ ತಿಂದುಬಿಟ್ಟಿತ್ತು ಅದು ಆ್ಯಕ್ಚುಲಿ ಮಸಲ್. ಆಮೇಲೆ ಅಲ್ಲಿಂದ ಕುತ್ತಿಗೆಯಿಂದ ನೆಕ್ಸ್ಟ್ ಕೈಗೆ ಪೆಟ್ಟಾಗಿತ್ತು. ಕೈಗೂ almost four to five centimetre ಒಂದು ವೂಂಡಿತ್ತು. ಆಮೇಲೆ ಕಾಲಲ್ಲಿತ್ತು, ಅದು seven to eight centimetre with ಅಲ್ಲಿನೂ ಮಸಲ್ ಇಂಜುರಿ ಆಗಿತ್ತು. ಆಲ್ಮೋಸ್ಟ್ ಇದೆಲ್ಲ category three type of injury. ಅಂದರೆ ಇಂಜುರಿ ಸ್ಟೇಟಸ್ ಇನ್ಕ್ಲೂಡಿಂಗ್ ಮಸಲ್ ಅದೆಲ್ಲ ಕಟ್ ಮಾಡಿ ತಿಂದುಬಿಟ್ಟಿತ್ತು ಅದು ನೆಕ್ಕಲ್ಲಿದ್ದು. ಆಮೇಲೆ ನಾವು ಇಮಿಡಿಯೇಟಾಗಿ ನೋಡಿದ ಮೇಲೆ ಎಲ್ಲ ಕ್ಲೀನ್ ಮಾಡಿದ್ದಾಯಿತು, ವೂಂಡ್ ಕ್ಲೀನ್ ಮಾಡಿ ಆ್ಯಂಟಿ ರೇಬಿಸ್ ವ್ಯಾಕ್ಸಿನು ಕೊಟ್ಟಿದ್ದಾಯಿತು. ಆಮೇಲೆ ಅದೇನು ಇಂಜುರಿ ಸ್ಟೇಟಸ್ ಅದು ಸುತ್ತಮುತ್ತೆಲ್ಲ ಇಮ್ಯುನೋಗ್ಲೋಬ್ಲಿನು ಇಂಜೆಕ್ಷನ್ ಕೊಟ್ಟಿದ್ದಾಯಿತು. ಆಮೇಲೆ ಮಧ್ಯಾಹ್ನಲ್ಲಿ ಆಪ್ರೇಷನ್ ಮಾಡಿ ಪೇಷಂಟ್ಗೆ ಸ್ಟೆಬಿಲೈಸ್ ಮಾಡಿದ್ದಾಗಿದೆ. Right now he is doing good.
Out of danger.
ಇವಾಗ ಔಟ್ ಆಫ್ ಡೇಂಜರ್ ಆ್ಯಂಡ್ ಚೆನ್ನಾಗಿದ್ದಾನೆ ಅವನಿಗೆ ರೈಟ್ ನಾವು.
ಆಪರೇಷನ್ ಏನು ಆಪರೇಷನ್?
ಆಪ್ರೇಷನ್ ಅಂದರೆ ಅದು ಮಸಲ್ ಅದೆಲ್ಲ ಕಟ್ಟಾಗಿದ್ದು ಎಲ್ಲ ಸ್ಟಿಚ್ ಹಾಕಬೇಕಲ್ಲಿ. ಕಂಪ್ಲೀಟ್ ಎಕ್ಸ್ಪ್ಲೋರ್ ಮಾಡಿ ಒಳಗಿಲ್ಲೆಲ್ಲ ನ್ಯೂರೋವಾಸ್ಕ್ಯುಲರ್ ಬಂಡಲ್ಸ್ ಇರುತ್ತೆ, ಅಂದರೆ ವೆಸಲ್ ರಕ್ತನಾಳ ಅದೆಲ್ಲ ಇರುತ್ತೆ. ಅದು ಏನಾದರೂ ಡ್ಯಾಮೇಜ್ ಆಗಿದೆನೋ ಅದು ಎಲ್ಲ ಚೆಕ್ ಮಾಡಿ ನೋಡಿ, ಆಮೇಲೆ ಮ್ಯಾಲಿನ ಮಸಲ್ ಅದೆಲ್ಲ ಕಟ್ಟಾಗಿದ್ದು ಅದೆಲ್ಲ ಸ್ಟಿಚ್ ಹಾಕಿ ಆಮೇಲೆ ಸ್ಕಿನ್ ಅದೆಲ್ಲ ಇದು ಮಾಡಿದ್ದಾಗಿದೆ.
Is now stable.
ನಾವು is completely stable and is out of danger.
ತಮ್ಮ ಹೆಸರು sir?
Doctor Manjunath Hanjagi, Vedanta Hospital.
Yes sir.
Thank you sir. ನನಗೆ ಒಂದು ಮೀಟಿಂಗ್ ಇದೆ, ಅದಕ್ಕೋಸ್ಕರ. ಆಮೇಲೆ ಒಂದು ಫಂಕ್ಷನ್ ಇದೆ.
Road.